26ನೇ ತಾರೀಕಿನ ತನಕ, ಹೌದಲ್ಲ? 17 నుంచి 23, 26, 17ರಿಂದ ಹಿಡ್ಕೊಂಡು 26ನೇ ತಾರೀಕಿನ ತನಕ ಪ್ರತಿದಿನ 4 ಹಂತದಲ್ಲಿ ಮುಟ್ಟ ದರ್ಶನ ಮಾಡಲಿಕ್ಕೆ ವ್ಯವಸ್ಥೆಯನ್ನು ಮಾಡ್ಯಾರ. ಪ್ರತಿದಿನ 4 ಹಂತದಲ್ಲಿ ಅಂದ್ರೆ ಮುಟ್ಟ ದರ್ಶನ, ಅಲಂಕಾರ ದರ್ಶನ ಎರಡನ್ನೂ ಮಾಡ್ಕೊಂಡು ಮಾಡ್ಕೊಂಡು ಜನರನ್ನು ಕವರ್ ಮಾಡಿ ಒಟ್ಟು ಜನ ನಿಲ್ಲಬಾರ್ದು, ಯಾರಿಗೂ ತೊಂದರೆ ಆಗಬಾರ್ದು ಅನ್ನುವಂಥ ಒಂದು ವ್ಯವಸ್ಥೆಯನ್ನು ಈ ರೀತಿ ಮಾಡ್ಕೊಂಡಾರ ಅವ್ರು ದೇವಸ್ಥಾನದವರು. ಅದಕ್ಕೆ ನೀವೆಲ್ಲ ಸ್ಪಂದಿಸಬೇಕು. ಆಮೇಲೆ ಮುಟ್ಟ ದರ್ಶನ ಮಾಡ್ಕೋಬೇಕನ್ನೋರು ಯಾರು ಗಾಡಿ ತೊಗೊಂಡು ಬರೋರು ಇರ್ತೀರಲ್ಲ, ಅವರು 17ರಿಂದನೇ ಚಾಲು ಮಾಡಿಬಿಡ್ರಿ. ನೀವು 17ಕ್ಕೆ ಬರೋದು, ಮುಟ್ಟ ದರ್ಶನ ಮಾಡ್ಕೊಳ್ಳೋದು, ವಾಪಸ್ ಬಂದ್ಬಿಡೋದು. ತೇರಿಗೆ ಬರ್ಬೇಕನ್ನೋರು ಮತ್ತೆ ಬರೋದು 30ನೇ ತಾರೀಕಿಗೆ. ಏನಾಗೋದೈತಿ, ಎರಡೆರಡು ಸರಿ ಮಲ್ಲಯ್ಯನ ದರ್ಶನ ಆಗತ್ತೆ. ಇಲ್ಲ ಮುಟ್ಟ ದರ್ಶನ ಆಗೈತಿ ಸಾಕಪ್ಪ ಅನ್ನೋರು ಇಲ್ಲೇ ಕುತ್ಕೊಂಡು ತೇರಿನ ದಿವ್ಸ ಮಲ್ಲಯ್ಯನ ಕಡೆ ಮುಖ ಮಾಡಿ ಕೈ ಮುಗಿದ್ರು ಕೂಡ ತೇರು ನೋಡಿದ ಪುಣ್ಯ ಬರ್ತೈತಿ ನಿಮಗೆಲ್ಲ. ಅದರ ವ್ಯವಸ್ಥೆಯನ್ನು ನಾವು ದೃಷ್ಟಿಯೊಳಗಿಟ್ಕೊಂಡು ನಮ್ಮ ಭಾವನೆಗಳನ್ನು ಸರಿಪಡಿಸಿಕೊಳ್ಳೋ ಹಂತದಲ್ಲಿ ನಾವೆಲ್ಲ ಮಾನಸಿಕವಾಗಿ ತಯಾರಿ ಆಗಬೇಕು. ಆಮೇಲೆ 27ರಿಂದ 31ನೇ ತಾರೀಕಿನ ತನಕ ಅಲಂಕಾರ ದರ್ಶನ ಇರ್ತದೆ. ಅವಾಗ ಮುಟ್ಟ ದರ್ಶನಕ್ಕೆ ಯಾರೂ ಅಪೇಕ್ಷೆ ಪಡೋದಾಗಲಿ, ಅದ್ರ ಸಲುವಾಗಿ ಗದ್ದಲ ಮಾಡೋದಾಗಲಿ ಮಾಡಬಾರ್ದು. ಆಮೇಲೆ ಅಲಂಕಾರ ದರ್ಶನ ಮಾಡಿದ್ರೆ ಒಂದು ದಿವ್ಸಕ್ಕೆ 1 ಲಕ್ಷದಿಂದ ಹಿಡ್ಕೊಂಡು 1.5 ಲಕ್ಷದ ತನಕ ಜನರ ದರ್ಶನವೂ ಆಗ್ತದೆ. 3 ಲೈನ್ ಇರ್ತಾವೆ, ಕೆಳಗೊಂದು ಲೈನು, ನಡುವೊಂದು ಲೈನು, ಮೂರೊಂದು ಲೈನ್, ಮ್ಯಾಲೊಂದು ಲೈನ್, ಹಿಂಗೆ 3 ಲೈನ್ ಕಂಟಿನ್ಯೂಸ್.